ಏ ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟು ದೊರೆಯ ನೋಡಯ್ಯ. ಇವರಿದ್ದ ಕಡೆಯಲೆಲ್ಲ ಘೋರ ಸಿಂಹ ಗರ್ಜನೆ, ಬಂದರು ಕೊನೆಯಾಗದು ಸಿಂಹ ಗರ್ಜನೆ. ಸಿಂಹ ಸಾಹಸ ಸಿಂಹ, ಜಯದ ದಳಪತಿಯ ನೋಡು, ಮುಂಬೈ ಅಧಿಪತಿಯ ನೋಡು, ಗುಡ್ಡದಷ್ಟು ದುಡ್ಡು ನೋಡು, ಲೆಕ್ಕ ಸಿಗದ ಹಡಗು ನೋಡು, ಮುಗಿಲ ಮುಟ್ಟೋ ಪಟ್ಟಣವೆಲ್ಲ ಮುಗಿ ಬೀಳುವ ಪರಿಯ ನೋಡು, ಗರಿ ಗರಿಯ ನೋಟಿನೊಳಗು ಸಿಂಹದ ಗುರು.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಖಳನಾಯಕನ ಬಾಯಲ್ಲಿ, ಕೆಟ್ಟವನ ಬಾಯಲ್ಲಿ ಇದೇನಪ್ಪ ಭಗವದ್ಗೀತೆ ಶ್ಲೋಕ? ಇದರ ಅರ್ಥ ಏನು ಗೊತ್ತಾ? ಯಾವಾಗ ಯಾವಾಗ ಅನ್ಯಾಯ ಹೆಚ್ಚಾಗುತ್ತೋ, ಕೆಟ್ಟವರ ದರ್ಪ ಹೆಚ್ಚಾಗುತ್ತೋ, ನಮ್ಮಂತ ಕಾಲ ದಲಿತರ ಅಹಂಕಾರ ಹೆಚ್ಚಾಗುತ್ತೋ, ಆವಾಗೆಲ್ಲ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿ ನಮ್ಮಂತವ್ರನ್ನ ನಮ್ಮಂತವ್ರನ್ನ ಮಟ್ಟ ಹಾಕ್ತಾನೆ ಅಂತ.
ಆದ್ರೆ ಇದು ಕಲಿಯುಗ. ತಲೆ ಹಿಡಿಯೋರು ಕಲಿಯುಗ, ತಲೆ ಕಡಿಯೋರು ಕಲಿಯುಗ, ತಲೆ ಹೊಡೆಯೋರು ಕಲಿಯುಗ. ಅಂತದ್ರಲ್ಲಿ ಶ್ರೀಕೃಷ್ಣ ಹುಟ್ಟೋದಂದ್ರೇನು, ನಮ್ಮಂತವ್ರನ್ನ ಮಟ್ಟ ಹಾಕೋದಂದ್ರೇನು? ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಬಾಗಿಲಿಗೆ ಬಂದು ಬಹುತೇ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ಹಾಕುವಂತ ಒಂದೇ ಒಂದು ಓಟಿಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳ್ತೀವಿ, ಬಣ್ಣ ಬಣ್ಣದ ಕಥೆಗಳನ್ನ ಕಟ್ತೀವಿ. ತಿನ್ನಾಕ ಕಂಡಾನು ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೀವಿ. ಅವಶ್ಯಕತೆ ಬಿದ್ರೆ ಮಗ್ಲಾಗ ಮಲಗಾಕ ಹೆಣ್ಣು ಕೊಡ್ತೀವಿ. ಹೆಂಗರ ಮಾಡಿ ಓಟ್ ಕಿತ್ಕೊಂತೇವಿ. ಆಮೇಲೆ ಒಂದಲ್ಲ ಎರಡಲ್ಲ, ಐದ್ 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 ಐದು ವರ್ಷ ಗುಮ್ತೀವಿ ಗುಮ್ತೀವಿ, ಗುಮ್ಮಿಸ್ಕೊಳಕ ಬೇಕ. ಇದು ನಾವು ಹಾಕೋ ರಾಜಕೀಯ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನ್ಗೆ ಹೇಳಲ್ಲ. ಯಾಕಂದ್ರೆ ಅವನು ಕಂಡ್ರೆ ಇವನಿಗಾಗಲ್ಲ, ಇವನ್ ಕಂಡ್ರೆ ಅವನಿಗಾಗಲ್ಲ. ಒಟ್ಟಲ್ಲಿ ನೀವ್ಯಾರು ಉದ್ಧಾರ ಆಗಲ್ಲ. ರೈತ ಒಂದು ಕಾಳು ಬೀಜ ಬಿತ್ತಿದ್ರ ರಾಶಿಗೆ ಆಸೆ ಪಡ್ತಾನೆ. ಅದೇ ರೀತಿ ಪಾನ್ ಶಾಪ್ ಅಂಗಡಿ ಮಾಲೀಕ ಒಂದು ನೂರು ರೂಪಾಯಿ ಹಾಕಿದ್ರ ಎರಡು ನೂರು ರೂಪಾಯಿಗೆ ಆಸೆ ಪಡ್ತಾನೆ. ಅಂತದ್ರಲ್ಲಿ ಚುನಾವಣೆ ಬಂದಾಗ ನಿಮ್ಮ ಮೋತಿ ನೋಡಿ ಐದ್ನೂರು ಸಾವಿರ ರೂಪಾಯಿ ಕೊಟ್ಟಿರ್ತೇವೆ.
ರಸ್ತಾ ಮಾಡಿಕೊಡ್ರಿ, ಕನ್ನಡ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ ಅಂದ್ರ ಹಿಂದ ಕೂತಿರೋ ಗುಂಪಂಡ ಯಾರು ನಿಮ್ಮಪ್ಪ ಮುಸ್ತಾನ? ಬಂಡವಾಳ ಹಾಕೇವಿ ಅಂದ್ಮ್ಯಾಲ ಬಂಡವಾಳ ತಕ್ಕೊಳ್ಳಾಕ ಬೇಕ. ಇದು ಇದು ಈ ರಾಜಕೀಯ ಖಳನಾಯಕರ ಲೆಕ್ಕಾಚಾರ. ಇದು ನಿಮಗರ್ಥ ಆಗಲ್ಲ. ಯಾವತ್ತಿದ್ರು ನೀವು ಅಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು. ನಾನು ಈ ರಾಜ್ಯದ ಮುಖ್ಯಮಂತ್ರಿ ಅಲ್ಲ, ಉಪಮುಖ್ಯಮಂತ್ರಿ ಹರಿಪ್ರಸಾದ್, ನಾಳಿನ ನಾಡಿನ ಮುಖ್ಯಮಂತ್ರಿ.